ಎಲ್ರಿಗೂ ನಮಸ್ಕಾರ. ರುದ್ರಾಧ್ಯಾಯ ಮತ್ತು ರುದ್ರಾಕ್ಷಿಯ ಮಹಿಮೆ. ಶಿವನಾಮ ಸ್ಮರಣೆ, ಶಿವವ್ರತಗಳಂತೆ ಶಿವಚಿಹ್ನೆಗಳಾದ ಭಸ್ಮ ಧರಿಸುವುದು, ರುದ್ರಾಕ್ಷಿ ಧರಿಸುವುದು ಸಹ ಪಾಪ ಪರಿಹಾರಕ್ಕೆ ಕಾರಣವಾಗುತ್ತದೆ. ರುದ್ರಾಕ್ಷಿ ಮಾಲೆ ಧರಿಸುವುದರಿಂದ ಮನಸ್ಸಿನಲ್ಲಿಯೇ ಪರಿವರ್ತನೆ ಉಂಟಾಗುವುದು. ರುದ್ರಾಕ್ಷಿಯ ಮಹತ್ವವನ್ನು ಅರಿಯದೆ ಧರಿಸಿದವರಿಗೂ ಫಲ ಉಂಟಾಗುವುದು. ಸಾಧಾರಣ ಮಂಗವು ರುದ್ರಾಕ್ಷಿ ಧರಿಸಿ ಮುಂದಿನ ಜನ್ಮದಲ್ಲಿ ಶಿವಭಕ್ತನಾಗಿ ಹುಟ್ಟಿ ಶಿವನ ಸನ್ನಿಧಾನ ಸನ್ನಿಧಿಯನ್ನು ಪಡೆದ ಭಕ್ತಿ ಮಹಿಮೆಯನ್ನು ತಿಳಿಸುವ ಕತೆ ಇಲ್ಲಿದೆ. ಕಾಶ್ಮೀರ ದೇಶದಲ್ಲಿ ಶಿವಭಕ್ತನಾದ ಭದ್ರಸೇನನೆಂಬ ರಾಜನು ಇದ್ದನು. ಪ್ರಜಾಪಾಲನೆಯ ಶ್ರೇಷ್ಠ ಧರ್ಮವೆಂದು ತಿಳಿದು ಪ್ರಜೆಗಳನ್ನು ಮಕ್ಕಳಂತೆ ತಿಳಿದಿರುವ ಭದ್ರಸೇನನು ಮಕ್ಕಳಿಲ್ಲದೆ ಶಿವವ್ರತದಲ್ಲಿದ್ದು ಅನಂತರ ಶಿವನ ಕರುಣೆಯಿಂದ ಪುತ್ರ ಸಂತಾನವನ್ನು ಪಡೆದನು. ಮಗನಿಗೆ ಸುಧರ್ಮ ಎಂದು ನಾಮಕರಣ ಮಾಡಿ ಯೋಗ್ಯವಾದ ವಿದ್ಯಾಭ್ಯಾಸವನ್ನು ಮಾಡಿಸಿದನು. ಸುಧರ್ಮನು ಹಿಂದಿನ ಜನ್ಮದಿಂದಲೇ ಶಿವನ ಮೇಲೆ ಭಕ್ತಿ ವಿಶ್ವಾಸವನ್ನಿಟ್ಟವನು. ಮುತ್ತು ರತ್ನ ವಜ್ರಗಳಿಗಿಂತಲೂ ರುದ್ರಾಕ್ಷಿ ಶ್ರೇಷ್ಠವೆಂದು ಸದಾ ರುದ್ರಾಕ್ಷಿ ಮಾಲೆಯನ್ನು ಧರಿಸುತ್ತಿದ್ದನು. ಮಗನು ಹೀಗೇಕೆ ರುದ್ರಾಕ್ಷಿಗಳ ಮೇಲೆ ಪ್ರೀತಿಯನ್ನು ಇಟ್ಟಿದ್ದಾನೆಂದು ರಾಜ ಭದ್ರಸೇನನು ವಿಚಾರ ಮಾಡುತ್ತಿದ್ದನು. ಮೈತುಂಬ ಭಸ್ಮ ಧರಿಸಿರುವ ಮಗನು ಮುಂದೆ ಶಿವಯೋಗಿಯೇ ಆಗುವನೆಂಬ ಭಾವನೆ ಭದ್ರಸೇನನಿಗೆ ಉಂಟಾಯಿತು. ಮಗ ರಾಜನೇ ಆಗಬೇಕೆಂಬ ಆಸೆ ಬಲವಾಗುತ್ತಿದ್ದಂತೆ ಮಗನ ಬಗ್ಗೆ ವಿಶೇಷವಾದ ಕುತೂಹಲ ಉಂಟಾಗಿತ್ತು. ಒಮ್ಮೆ ಪಾರಾಶರೆಂಬ ಮಹರ್ಷಿಗಳು ಭದ್ರಸೇನನ ಆಸ್ಥಾನಕ್ಕೆ ಬಂದರು. ರಾಜನು ಉತ್ತಮ ರೀತಿಯಲ್ಲಿ ಮಹಾಮುನಿಗಳನ್ನು ಸತ್ಕರಿಸಿ ಪಾದಪೂಜೆಯನ್ನು ನೆರವೇರಿಸಿದನು. ಆಗ ಸುಧರ್ಮನು ಸಹ ಸಾಷ್ಟಾಂಗ ನಮನ ಸಲ್ಲಿಸಿ ನಿಂತಿರುವಾಗ ಭದ್ರಸೇನನು ಪರಾಶರನ್ನು ಕುರಿತು ಮಗನ ಶಿವಭಕ್ತಿಯ ಬಗ್ಗೆ ತಿಳಿಯುವಾಸೆಯಿಂದ ಹೀಗೆ ಕೇಳಿದನು. ಋಷಿಗಳೇ, ನನ್ನ ಮಗ ರತ್ನ ಮುತ್ತು ವಜ್ರ ವಜ್ರಗಳಿಗಿಂತ ರುದ್ರಾಕ್ಷಿಯನ್ನೇ ಶ್ರೇಷ್ಠವೆಂದು ಧರಿಸುವನು. ಸದಾಕಾಲ ಭಸ್ಮ ಧರಿಸಿ ಶಿವಯೋಗಿಯೇ ಆದಂತಿದ್ದಾನೆ. ತ್ರಿಕಾಲ ಜ್ಞಾನಿಗಳಾದ ತಾವು ನನ್ನ ಮಗನ ಈ ವರ್ತನೆಗೆ ಕಾರಣಗಳನ್ನು ತಿಳಿಸಿ ಮುಂದಿನ ಭವಿಷ್ಯವನ್ನು ರೂಪಿಸಲು ಕೃಪೆ ಮಾಡಬೇಕೆಂದು ಪ್ರಾರ್ಥಿಸಿದನು. ಪರಾಶರ ಮುನಿಗಳು ಸುಧರ್ಮನನ್ನೇ ನೋಡಿದರು. ಅನಂತರ ಅವನ ಪೂರ್ವಜನ್ಮದ ಬಗ್ಗೆ ತಿಳಿಸಿದರು. ಸುಧರ್ಮ ಹಿಂದಿನ ಜನ್ಮದಲ್ಲಿ ಕಪಿ ಆಗಿದ್ದನೆಂದು ತಿಳಿದು ನಸುನಕ್ಕರು. ಅನಂತರ ಭದ್ರಸೇನನಿಗೆ ವಿವರವಾಗಿ ತಿಳಿಸಿದರು. ಚೋಳ ದೇಶದಲ್ಲಿ ಪೂರ್ವ ಬೆಟ್ಟಗಳ ಮಧ್ಯೆ ನಂದಿ ಎಂಬ ಪಟ್ಟಣವಿತ್ತು. ಅಲ್ಲಿ ಒಬ್ಬಳು ವೇಶ್ಯೆಯು ಭಾರೀ ಸಂಪತ್ತುಳ್ಳವಳಾಗಿದ್ದಳು. ಅವಳಿಗೆ ಮಕ್ಕಳಿರಲಿಲ್ಲ.
ಅವಳು ಪ್ರತಿದಿನ ಕಾಲಕಾಲೇಶ್ವರನ ದೇವಾಲಯಕ್ಕೆ ಹೋಗಿ ಕನ್ಯೆಯನ್ನು ಕೊಡು ಶಿವನೇ ಎಂದು ಪ್ರಾರ್ಥಿಸುತ್ತಿದ್ದಳು. ಮಗಳು ಹುಟ್ಟಿದರೆ ಶಿವನ ಸೇವೆಗೆ ಬಿಡುವುದಾಗಿ ಹರಕೆ ಹೊತ್ತಿದ್ದಳು. ಹೀಗೆಯೇ ಕಾಲ ಕಳೆಯುತ್ತಿರುವಾಗ ಒಮ್ಮೆ ಬೆಳಗಿನ ಸಮಯದಲ್ಲಿ ದೇವಾಲಯದಲ್ಲಿ ದರ್ಶನ ಪಡೆದು ಹಿಂತಿರುಗುವಾಗಲೇ ದೇವಾಲಯದ ಆವರಣದಲ್ಲಿ ಒಂದು ಮಲಗಿ ಒಂದು ಮಗು ಮಲಗಿ ಅಳುತ್ತಿರುವುದನ್ನು ಕಂಡಳು. ಅದು ತಾನಾಗೇ ಶಿವನು ಕೊಟ್ಟ ಪ್ರಸಾದವೆಂದು ತಿಳಿದು ಮನೆಗೆ ತಂದು ಮಹಾನಂದೆ ಎಂದು ಹೆಸರಿಟ್ಟು ಸಾಕಲು ಆರಂಭಿಸಿದಳು. ಮಗಳು ತುಂಬ ಸುಂದರವಾಗಿ ಬೆಳೆದು ದೊಡ್ಡವಳಾದಳು. ಅವಳಿಗೆ ನೃತ್ಯ ಸಂಗೀತಗಳನ್ನು ಕಲಿಸಿದಳು. ಮಹಾನಂದೆ ಪ್ರತಿದಿನವೂ ಕಾಲಕಾಲೇಶ್ವರನ ದೇವಾಲಯದಲ್ಲಿ ನೃತ್ಯ, ಸಂಗೀತ ಸೇವೆಯನ್ನು ಸಲ್ಲಿಸುತ್ತಿದ್ದಳು. ಅಲ್ಲಿಗೆ ಬಂದ ಶಿವಯೋಗಿಗಳ ಪಾದಪೂಜೆ ಮಾಡುತ್ತಿದ್ದಳು. ಅವರಿಗೆ ಕಾಣಿಕೆ ಕೊಟ್ಟು ಆಶೀರ್ವಾದ ಪಡೆಯುತ್ತಿದ್ದಳು. ಹೀಗೆಯೇ ಸಂಗೀತ ನೃತ್ಯಗಳನ್ನು ಕಲಿತ ಮಹಾನಂದೆಯು ಪರಿಣಿತಳಾದಳು. ದೇವದಾಸಿ ವೃತ್ತಿಯನ್ನು ಮುಂದುವರಿಸಿದ ಮಹಾನಂದೆ ಒಂದು ಮಂಗವನ್ನು ಪ್ರೀತಿಯಿಂದ ಸಾಕಿದ್ದಳು. ಆ ಮಂಗಕ್ಕೂ ಸಹ ಸ್ನಾನ ಮಾಡಿಸಿ ದೇವಾಲಯಕ್ಕೆ ಕರೆದೊಯ್ಯುತ್ತಿದ್ದಳು. ಮಂಗ್ ಮಂಗವೂ ಸಹ ಮಹಾನಂದೆಯೊಂದಿಗೆ ಇದ್ದು ಶಿವನ ದರ್ಶನ ಮಾಡುತ್ತಿತ್ತು. ಸೋಮವಾರ, ಶಿವರಾತ್ರಿ ಮುಂತಾದ ಪರ್ವಕಾಲಗಳಲ್ಲಿ ಉಪವಾಸವಿದ್ದು ಒಡತಿಯೊಂದಿಗೆ ಶಿವನ ಸೇವೆಯಲ್ಲಿ ಭಾಗಿಯಾಗುತ್ತಿತ್ತು. ಕೊನೆಗೆ ಶಿವನ ಪ್ರಸಾದವನ್ನು ಸೇವಿಸುತ್ತಿತ್ತು. ಮಹಾನಂದೆ ದೇವದಾಸಿಯ ಮಗಳೆಂದು ಊರಿನ ಶ್ರೀಮಂತರು, ಮಂತ್ರಿಗಳು, ಸರದಾರರು, ಸೇನಾನಾಯಕರು ದೇವದಾಸಿಗೆ ಕಾಣಿಕೆ ಕೊಟ್ಟು ಅವಳ ಮಗಳೊಂದಿಗೆ ಸುಖಿಸುವ ಬಯಕೆ ತಿಳಿಸಿದರು. ವೇಶ್ಯೆ ಸಹ ಮಗಳು ವೇಶ್ಯೆಯಾಗಲಿ ಎಂದು ಬಯಸಿದ್ದಳು. ಆದರೆ ಮಹಾನಂದಿಯು, ನಾನು ಕಾಲಕಾಲೇಶ್ವರನ ಭಕ್ತಳು. ಅವನ ಸೇವೆಯನ್ನು ಬಿಟ್ಟು ಉಳಿದವರ ಸೇವೆ ಮಾಡುವುದಿಲ್ಲ. ನನಗೆ ಸಂಪತ್ತಿನ ಮೇಲೆ ಆಸೆಯಿಲ್ಲ. ವಿಷಯ ವಿಲಾಸಗಳಲ್ಲಿ ದೇಹವನ್ನು ಕೆಡಿಸಿಕೊಳ್ಳುವವರಿಗೆ ನಾನು ದೇಹವನ್ನು ಅರ್ಪಿಸಿ ಅಪವಿತ್ರಳಾಗುವುದಿಲ್ಲ. ನಾನು ಶಿವಭಕ್ತೆಯು. ಶಿವು ನೀವು ಸಹ ಈ ದುಷ್ಟ ಆಸೆಯನ್ನು ಬಿಟ್ಟು ಶಿವನನ್ನೇ ನಂಬಿರಿ. ಅನೇಕ ಜನ್ಮಗಳ ಪಾಪಗಳನ್ನು ಕಳೆದು ಪರಶಿವನು ನಿಮಗೆ ಸದ್ಗತಿಯನ್ನು ನೀಡುವನು ಎಂದು ಹೇಳಿ ಕಳುಹಿಸುತ್ತಿದ್ದಳು. ಅವರು ಕೊನೆಗೆ ಅವಳ ನೃತ್ಯ ಸಂಗೀತಗಳೊಂದಿಗೆ ಸಮಾಧಾನ ಪಡುತ್ತಿದ್ದರು. ಭಕ್ತರನ್ನು ಪರೀಕ್ಷಿಸಿ ಕರುಣಿಸುವ ಪರಮೇಶ್ವರನು ಮಹಾನಂದೆಯ ಸತ್ವವನ್ನು ಪರೀಕ್ಷಿಸಲು ಮನಸ್ಸು ಮಾಡಿ ಶಿವಯೋಗಿಯ ರೂಪದಲ್ಲಿ ಮಹಾನಂದಿಯ ಮನೆಗೆ ಬಂದನು. ಮನೆಗೆ ಬಂದ ಶಿವಯೋಗಿಯನ್ನು ಗೌರವದಿಂದ ಬರಿಮಾ ಬರಮಾಡಿಕೊಂಡು ಸ್ನಾನ, ಶಿವಪೂಜೆಗೆ ವ್ಯವಸ್ಥೆ ಮಾಡಿದಳು. ಶಿವಯೋಗಿಯು ಭೋಜನ ಮುಗಿಸಿ ಹಂಸತೂಲಿಕಾ ಹಂಸತೂಲಿಕಾ ತಲ್ಪದಲ್ಲಿ ಕುಳಿತಾಗ ಮಹಾನಂದೆ ಅವನಿಗೆ ಪಾದಸೇವೆ ಸಲ್ಲಿಸಿದಳು. ಮುದುಕನಾದ ಶಿವಯೋಗಿಯ ಕೈಯಲ್ಲಿ ಹೊಳೆಯುವ ಶಿವಲಿಂಗವಿತ್ತು. ಶಿವಯೋಗಿಯು ಶಿವಲಿಂಗವನ್ನು ಮಹಾನಂದಿಗೆ ಕೊಟ್ಟು ಎಚ್ಚರಿಕೆಯಿಂದ ಇದನ್ನು ರಕ್ಷಿಸಿಕೊ ಎಂದು ಹೇಳಿದನು.
ಈ ಶಿವಲಿಂಗದಲ್ಲಿ ನನ್ನ ಸರ್ವಸ್ವವೂ ಇದೆ. ಇನ್ನು ಮೂರು ದಿನಗಳ ನಂತರದಲ್ಲಿ ನಾನು ಮತ್ತೆ ಬರುತ್ತೇನೆ. ಈ ಲಿಂಗವಿಲ್ಲದೆ ನಾನು ಉಳಿಯುವುದು ಸಾಧ್ಯವಿಲ್ಲ. ನೀನು ಶಿವಲಿಂಗವನ್ನು ಕಳೆದರೆ ನಾನು ಬೆಂಕಿಯಲ್ಲಿ ಬಿದ್ದು ಸಾಯುವೆನು ಎಂದು ಹೇಳಿದ. ಶಿವಯೋಗಿಯು ಎಲ್ಲಿಗೂ ಹೊರಟು ಎಲ್ಲಿಗೋ ಹೊರಟು ಹೋದನು. ಮಹಾನಂದೆ ಆ ಶಿವಲಿಂಗವನ್ನು ಪೆಟ್ಟಿಗೆಯಲ್ಲಿಟ್ಟು ಆ ಕೋಣೆಯ ಬಾಗಿಲನ್ನು ಭದ್ರಪಡಿಸಿದಳು. ಅದೇ ಕೋಣೆಯಲ್ಲಿ ಮಂಗವೂ ಸಹ ಉಳಿದು ಬಿಟ್ಟಿತು. ಅಂದು ರಾತ್ರಿಯೇ ಕೋಣೆಗೆ ಬೆಂಕಿ ತಗುಲಿತು. ಆ ಮಂದಿರವು ಸುಟ್ಟು ಪೆಟ್ಟಿಗೆಯು ಭಸ್ಮವಾಯಿತು. ಅದರೊಂದಿಗೆ ಅಲ್ಲಿದ್ದ ಮಂಗ ಸಹ ಭಸ್ಮವಾಯಿತು. ಗಾಬರಿಯಿಂದ ಮಹಾನಂದೆ ಬೆಂಕಿಯನ್ನು ಆರಿಸಲು ಬಯಸಿದರೆ ಸಾಧ್ಯವಾಗಲಿಲ್ಲ. ಮರುದಿನವೇ ಶಿವಯೋಗಿ ಮನೆಗೆ ಬಂದು ತಾನು ಕೊಟ್ಟ ಶಿವಲಿಂಗವನ್ನು ಕೊಡು, ಬೇರೆ ಊರಿಗೆ ಹೋಗಬೇಕಾಗಿದೆ ಎಂದನು. ನಿನ್ನೆ ರಾತ್ರಿ ಮನೆಗೆ ಬೆಂಕಿ ಬಿದ್ದು ಲಿಂಗವು ಸುಟ್ಟು ಹೋಯಿತು, ಮಂಗವೂ ಸಹ ಸತ್ತಿತು ಎಂದು ಮಹಾನಂದೆ ಹೇಳಿದಾಗ, ಅಯ್ಯೋ, ನಾನಿನ್ನು ಹೇಗೆ ಬದುಕುವೆನು? ನಿನ್ನ ಮನೆಯ ಮುಂದೆಯೇ ನಾನು ಬೆಂಕಿಯಲ್ಲಿ ಬಿದ್ದು ಸಾಯುತ್ತೇನೆ. ನನಗಿನ್ನು ಬೇರೆ ದಾರಿಯೇ ಇಲ್ಲ ಎಂದು ಉರಿಯುತ್ತಿರುವ ಮನೆಯ ಬೆಂಕಿಯಲ್ಲಿಯೇ ಹೊಕ್ಕು ಅದೃಶ್ಯನಾದನು. ನನ್ನಿಂದಾಗಿ ವೃದ್ಧ ಶಿವಯೋಗಿಯು ಸಾಯುವಂತಾಯಿತು ಎಂದು ದುಃಖಿಸಿದ ಮಹಾನಂದೆ ತಾನೂ ಸಹ ಅದೇ ಬೆಂಕಿಯಲ್ಲಿ ಹಾರಿದಳು. ಆ ಸಮಯದಲ್ಲಿ ತ್ರಿಶೂಲಧಾರಿಯಾದ ಶಿವನು ಮಹಾನಂದಿಯ ಭಕ್ತಿಗೆ ಮೆಚ್ಚಿದವನಾಗಿ ನಂದಿಯನ್ನೇರಿ ಬಂದು ಮಹಾನಂದಿಯನ್ನೇ ಬೆಂಕಿಯಿಂದ ಹೊರಗೆ ತಂದನು. ಜನರೆಲ್ಲರೂ ಈ ವಿಚಿತ್ರವನ್ನು ನೋಡುತ್ತಿರುವಾಗಲೇ ಶಿವನು ಭಕ್ತ ಶಿವನು ಭಕ್ತಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋದನು. ಶಿವನ ಶಾಪದಿಂದ ಪಾರ್ವತಿಯು ವೇಶ್ಯೆಯ ಮಗಳಾಗಿ ಹುಟ್ಟಿ ಭಕ್ತಿಯಿಂದ ಮತ್ತೆ ಶಿವನನ್ನು ಸೇರಿದಳು ಎಂಬ ಕಥೆಯು ಸಹ ಪುರಾಣ ಸಹ ಪುರಾಣದಲ್ಲಿದೆ. ಆ ಮನೆಗೆ ಹೊತ್ತಿಕೊಂಡ ಬೆಂಕಿಯಲ್ಲಿ ಸುಟ್ಟು ಸತ್ತ ಮಂಗವೇ ಮುಂದೆ ನಿಮ್ಮ ಮಗನಾಗಿ ಹುಟ್ಟಿ ಶಿವಭಕ್ತನಾಗಿದ್ದಾನೆ ಎಂದು ಪರಾಶ ಪರಾಶರರು ತಿಳಿಸಿದರು. ಮಂಗವೂ ಸಹ ರುದ್ರಾಕ್ಷಿ ಧರಿಸುತ್ತಿತ್ತು. ಮಗನ ಶಿವಭಕ್ತಿಯನ್ನು ನೀನು ವಿರೋಧಿಸಲು ಹೋಗಬೇಡ ಎಂದು ಋಷಿಗಳು ಹೇಳಿದಾಗ ಭದ್ರಸೇನನು ಒಪ್ಪಿ ಮಗನ ಆಯುಷ್ಯದ ಬಗ್ಗೆ ಕೇಳಿದನು. ರಾಜನೇ, ನಿನ್ನ ಮಗನಿಗೆ ಇಂದಿಗೆ ಎಂಟೇ ದಿನಗಳಲ್ಲಿ ಮರಣ ಬರುವುದು ಎಂದು ಹೇಳಿದರು ಪರಾಶರರು. ನೀನು ಮಗನನ್ನು ಉಳಿಸಿಕೊಳ್ಳಬೇಕಾದರೆ ಶ್ರೀರುದ್ರ ಪಠಣವನ್ನು, ಶ್ರೀರುದ್ರಾಭಿಷೇಕವನ್ನು ನಡೆಸು.
இது என்ன புதுவித மாயம் என் நெஞ்சில்.
ಶ್ರೀರುದ್ರ.
ಅದರಿಂದಾಗಿ ನಿನ್ನ ಮಗನ ದೋಷಗಳು ದೂರವಾಗಿ ಆಯುಷ್ಯವು ಹೆಚ್ಚಾಗುವುದು ಎಂದು ಹೇಳಿದರು. ನೀನಿಂದೇ ಸಹಸ್ರ ರುದ್ರಾಭಿಷೇಕವನ್ನು ನಡೆಸು ಎಂದು ಆದೇಶ ಮಾಡಿದರು. ರಾಜ ಭದ್ರಸೇನನು ಅಂದಿನಿಂದಲೇ ಸಹಸ್ರ ರುದ್ರಾಭಿಷೇಕವನ್ನು ಆರಂಭಿಸಿದನು. ಪರಾಶರ ಮುನಿಯು ತನ್ನ ಶಿಷ್ಯರೊಂದಿಗೆ ಮಹಾರುದ್ರಾಭಿಷೇಕವನ್ನು ನಡೆಸಿಕೊಟ್ಟರು. ಏಳು ದಿನಗಳವರೆಗೆ ಈ ಮಹಾಕಾರ್ಯ ನಡೆಯಿತು. ಎಂಟನೆಯ ದಿನ ರಾಜಕುಮಾರ ಸುಧರ್ಮನು ಭೂಮಿಯಲ್ಲಿ ಎಚ್ಚರ ತಪ್ಪಿ ಬಿದ್ದುಬಿಟ್ಟನು. ಪರಾಶರ ಮಹರ್ಷಿಗಳು ರುದ್ರಾಭಿಷೇಕದ ಪವಿತ್ರ ತೀರ್ಥವನ್ನು ರಾಜಕುಮಾರನ ಮೇಲೆ ಸಿಂಪಡಿಸಿದರು. ನಿದ್ದೆಯಿಂದೆದ್ದವನಂತೆ ಸುಧರ್ಮನು ಎದ್ದು ಕುಳಿತನು. ಮಹಾರಾಜನ ಪರಿವಾರ, ಪರಾಶರರ ಶಿಷ್ಯರು ಶಿವ ಹರಹರ ಮಹಾದೇವ ಎಂದು ಘೋಷ ಮಾಡಿದರು. ಅನಂತರದಲ್ಲಿ ಮಹಾರಾಜ ಭದ್ರಸೇನನು ಮಗನಿಗೆ ರಾಜ್ಯಾಡಳಿತವನ್ನು ವಹಿಸಿ ಕೊಟ್ಟು ತಾನೂ ಅರಣ್ಯ ಪ್ರವೇಶಿಸಿ ಶಿವಧ್ಯಾನ ಮಾಡುತ್ತಾ ಶಿವಧ್ಯಾನ ಮಾಡುತ್ತಾ ಒಂದು ದಿನ ಶಿವಲೋಕವನ್ನು ಸೇರಿದನು. ಇಲ್ಲಿಗೆ ರುದ್ರಾಕ್ಷಿಯ ಮಹತ್ವ ತಿಳಿದಂತಾಯಿತು.